ನೋಡ್ದೆ ಏನು ನೋಡ್ತೀನಿ ಅಂತಿದ್ದಲ್ಲ? ಹ್ಞೂ ನೋಡ್ಕೊ ಬಂದೆ ಕಣ್ಮರಿಯ, ನೋಡ್ಕೊ ಬಂದೆ. ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗದೆ. ಹೆಣ್ಣು ಮಾತ್ರವ ಕೈ ತೊಳ್ಕೊಂಡು ಮುಟ್ಟಬೇಕು ನಮ್ಮ ಸೋಮೆನಾಗೆ. ಭಾಳ ಹಸ್ನಾಗಿ, ಇನ್ನೂ ಹಸ್ನ ಸೋಮೆನ್ಗಿಂತಲೂ ಹಸ್ನಾಗಿ ಚೆನ್ನಾಗವಳೆ ಇನ್ನುವೆ. ಹ್ಞೂ ಚೆನ್ನಾಗದೆ ಎಣ್ಣೆನೋ. ಪಾಪ ಮನೆ ಭಾಳ ಚಿಕ್ತು ಕಣ್ಮರಿಯ. ಹೋದ್ರು ಒಂದು ನಾಲ್ಕು ಜನ ಮನೆ ಒಳಗೆ ಕುತ್ಕೊಳ್ಳೋಕೆ ಜಾಗಿಲ್ಲ. ಇದು ತಪ್ಪೇನೆಲ್ಲ ಅತ್ತ ಚಿಕ್ಕದು. ಅದಕ್ಕೆ ಪಾಪ ನನಗೇನು ಬೇಜಾರಿಲ್ಲ, ನಾವೇನಂತ ಬಡ್ಸ್ತಾನೆಲ್ಲ ನೋಡಿಲ್ವಾ, ನನಗೇನು ಬೇಜಾರಿಲ್ಲ. ಅಮ್ಮನೇ ಪಾಪ ಭಾಳ ಬೇಜಾರು ಮಾಡ್ಕೊತಾಳೆ ಕಣ್ಮರಿಯ. ಅಯ್ಯೋ ಅವ್ರ ಮನೆ ಕಟ್ಕೊಂಡು ನಮಗೇನು, ನಮ್ಮ ಮನೆ ಬರೋ ಸೊಸೆ ಸರಿಯಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಅವ್ರ ಮನೆ ಹೆಂಗಾರ ಇರ್ಲಿಲ್ಲ, ನಮ್ಮ ಮನೆ ಏನು ಏನು ಅರ್ದೋದದ? ನಾವೆಲ್ಲ ಎಷ್ಟು ಅನ್ವಸತ್ತಿದಾವು ಅವೆಲ್ಲವ ನಮಗೂ ನೆನಪಾವೆ ತಾನೆ, ನಮ್ಗೆ ಗೊತ್ತಿಲ್ವಾ? ಅಯ್ಯೋ ಹೋಗು, ಮಾಡ್ಕೊಳಕಾಯ್ತದೆ. ಹುಡುಗಿ ಚೆನ್ನಾಗಿದ್ರೆ. ಹುಡುಗಿ ಬಗ್ಗೆ ಮಾತಾಡಂಗಿಲ್ಲ, ಒಸಿ ಚೆನ್ನಾಗಿಲ್ಲ. ಒಳ್ಳೆ ಬೆಣ್ಣೆ ಮುದ್ದೆಂಗೆ ಭಾಳ ಚಂದಗನಾಗದೆ. ಆಮೇಲಿಂದ ವಯಸ್ಸು ಸರಿ ಆಯ್ತದೆ. ಇವರು ನಮ್ಮ ಸೋಮೇನ್ ಕ್ಲಾಸಿ ಅಂತ ಇಬ್ರು ಒಂದೇ ಕ್ಲಾಸಲ್ಲಂತೆ ಓದಿರೋದೇ, ಪಿ ಯು ಸಿ ಗಂಟು ಓದಿರೋದಂತೆ. ಮತ್ತೆ ಬಿಡು, ಮತ್ತೆ ಇನ್ನೇನಾಗಬೇಕು, ಓದುವುದೇ ಸರಿ ಆಯ್ತಲ್ಲ ಇನ್ನೇನು. ಅದಕ್ಕೆ ಅಮ್ಮ ಪಾಪ ಹಿಂದೆ ಮುಂದೆ ನೋಡ್ತಿದ್ಲು, ಮನೆ ಚಿಕ್ಕದು ಹೆಂಗಮ್ಮ ಹೆಂಗೆ ಮಾಡೋದು ಏನು ಎಂತು ಅಂತ. ಅದಕ್ಕೆ ನೀವೇನು ಇದು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರಿ ಅನ್ಕೊಂಡು ಹೇಳ್ಬಿಟ್ಟು ಬಂದೆ ಕಣ್ಮರೆಯ. ಮತ್ತೆ ಇನ್ನೇನು, ಎಷ್ಟು ಜನ ಮಕ್ಕಳಂತೆ? ಇಬ್ಬರಂತೆ, ಒಬ್ಬ ಗಂಡು ಒಂದು ಹೆಣ್ಣು. ಅವನೇನೋ ಅವ್ರ ಅತ್ತೆ ಮನೆನೇ ಸೇರ್ಕೊಂಡಿದ್ದಂತೆ, ಮನೆ ಮಾತಾಡೋಕೆ ಮದುವೆ ಆಗಿ ಮನೆ ಹಳಿ ಮೈನಾಗ ಸೇರ್ಕೊಂಡಿದ್ದಾನಂತೆ. ಹೋಗಿ ಏನು ಎಂತು ಅಂತ ನೋಡಂಗಿಲ್ವಂತೆ. ಅವು ಯಾಕೆ ಕುಡುಗ್ದಿಕ್ಕ ಕೆಲ್ಸಕ್ಕೆ ಹೋದ್ರೆ ಆರು ತಿಂಗಳು ವರ್ಷ ಬರೋಕೆ ಇಲ್ವಂತೆ. ಇವಮ್ಮ ಕೂಲಿಯೋ ಪಲಿಯೋ ಮಾಡಿ ಹೆಂಗೋ ಉಪ್ಪು ಎಣ್ಣೆ ಬಾಬಕ್ಕೆ ಸರಿಯಾಗದೆ ಅಮ್ಮ ದುಡಿಯೋದು. ಅದಕ್ಕೆ ಮದುವೆಗೆ ಎಲ್ಲ ದುಡ್ಡಿಲ್ಲ. ಮೊದಲು ಎಂಗೇಜ್ಮೆಂಟ್ ಆಗಿ ಮದುವೆ ಒಂದು ನಾಲ್ಕು ದಿವಸ ನಂಗೇನೋ ಕಿತ್ತೋಯ್ತಂತೆ. ಛತ್ರದಲ್ಲೇ ಮಾಡ್ಕೊಡಿ ಅಂತಂದ್ರಂತೆ. ಮೊದಲು ದೇವಸ್ಥಾನದಲ್ಲಿ ಮಾಡ್ಕೊಡಿ ಅಂದ್ಬಿಟ್ಟು ಆಮೇಲೆ ಛತ್ರದಲ್ಲೇ ಮಾಡ್ಕೊಡ್ಬೇಕು ಅಂತಂದ್ರಂತೆ. ಅದಕ್ಕೆ ಕಿತ್ತೋಯ್ತಂತೆ ಮದುವೆ. ಹಂಗೆ ಕಿತ್ತೋಯ್ತು. ಅದಕ್ಕೆ ಕಣಮ್ಮ ಹೆದರಿಕೆ ನಮಗೆ ಅಂತ ಏನೇನೋ ಹೇಳ್ತಿತ್ತು. ಅದಕ್ಕೆ ಏನು ಹೆದರ್ಕೋಬೇಡಿ, ದೇವಸ್ಥಾನದಲ್ಲಿ ನಾವೇ ಖರ್ಚಕ ಮಾಡ್ಕೊತೀವಿ, ನಮ್ಮ ಹುಡುಗ ಒಪ್ಕೊಳ್ಳಿ ಫಸ್ಟು, ಸುಮ್ಮನೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ಇನ್ನೇನು ಹೇಳನೆ? ಅಯ್ಯೋ ಸರಿ ಬಿಡು, ಆದ್ರೆ ಆಯ್ತದೆ. ಈಗ ಇಲ್ಲಿ ನೋಡ್ತಾವು ಇರೋಬ್ಬರ ಒಡವೆಲ್ಲ ಮಾಡಿಸ್ಕೊಂಡು ಮಾಡ್ಕೊತೀವಿ ಅಂತ ಹೇಳ್ತಿಲ್ವಾ, ಒಡವೆ ಗಿಡವೆ ಸುದ್ದಿ ಎತ್ತದ. ಅದಕ್ಕೆ ಹೇಳ್ದೆ ನಮ್ಮ ಸೋಮ್ಯನ್ಗೆ ಹೆಂಗೆ ಮಾಡಿಸ್ತೀವಿ ಹಂಗೆ ಅವಳಿಗೂ ಮಾಡಿಸ್ತೀವಿ, ಒಂದು ಆರು ತಿಂಗಳು ಲೇಟ್ ಆಯ್ತದೆ, ಅವಳಿಗೂ ಹಿರಿ ಸೊಸೆಗೆ ಮಾಡಿಸ್ತಾನೆ ಇದ್ದವ ನಾವು ಅಂತ ಅಂದೆ. ಅದಕ್ಕೆ ಅವಮ್ಮ ನೀವು ನಿಮ್ಮ ಸೊಸೆಗೆ ಮಾಡಿಸ್ಕೊಂಡಿರೋ ಬಿಟ್ಕೊಂಡಿರೋ ಅದು ನಮ್ಗೆ ಗೊತ್ತಿಲ್ಲ, ನಾನು ಜೊತೆ ಒಲೆ ಜುಮ್ಕಿ ಮಾಡ್ಸೀನಿ, ಅವು ಇಟ್ಬಿಟ್ಟು ಗಂಡಿಗೆ ಹೆಣ್ಗೆ ಬಟ್ಟೆ ಬರೆ ತಂದ್ಬಿಟ್ಟು ನಾನು ಮದುವೆ ಮಾಡ್ತೀನಿ ದೇವಸ್ಥಾನದಲ್ಲಿ ಅಂತ ಅಂದ್ಲು. ಅದಕ್ಕೆ ನೀವು ಯಾಕೂ ತಲೆಗೆಡ್ಸ್ಕೋಬೇಡಿ, ನೋಡೋದ ಗಂಡು ಬಂದು ಹೆಣ್ಣು ಒಪ್ಕೊಳ್ಳಿ, ಹೆಣ್ಣು ಗಂಡು ಒಪ್ಲಿ, ಆಮೇಲೆ ನೋಡೋಕ್ಕಾಯ್ತದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ನಿಮಗೆ ಕೇಳದ ಏನಂದಿರಿ ನೀವು ಅಂದ್ಬಿಟ್ಟು.
ಹೇಳಿ ನಿನ್ನ ಮಗನ ಫೋನ್ ಮಾಡಿ ನೋಡೋದೇನಂದನು
ಓ ಮಾಡದ ಫೋನ ಮಾಡಿಸ್ಬಿಟ್ಟು ಕೇಳದ, ಆಮೇಲೆ ರುಣ್ಣು ಬರೀ ಕೇಳದ, ಅವರಿಬ್ರು ಹೋಗಿ ನೀವು ಹೋಗಿ ಜೊತೆಲಿ ಮೂರು ಜನ ಹೋಗಿ ನೋಡ್ಕೊ ಬಂದ್ಬಿಡೋಗಿ ಎತ್ತಗೆ. ಹುಡುಗಿ ಇಷ್ಟ ಆದರೆ ನೀನೇನು ತಡ ತಟ್ಟನೆ ಮಾಡ್ಕೊಳಕಾಯ್ತದೆ, ರೆಬ ಕಳ್ಕೊಂಡು ಮಾಡ್ಕೊಬಿಡದ, ಸುಮ್ಮನೆ ಏನು ಸರ್ ಬರೋಕಿಲ್ಲ.
ಎಲ್ಲ ಡೀಟೇಲಾಗಿ ಹೇಳುವೆ, ಹಿಂಗೆ ಎರಡನೇ ಮದುವೆ ಇದು, ಅವ್ನು ಮೊದಲನೇ ಇಲ್ಲ ಅವೆಲ್ಲ ಹೇಳ್ದೆ ತಾನೆ.
ಎಲ್ಲನೂ ಕುತ್ಕೊಂಡು ಹೇಳ್ಬಿಟ್ಟೆ ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಹೇಳ್ನಿಲ್ಲ ಮಾಡಲಿಲ್ಲ ಅನ್ನಂಗಿಲ್ಲ ನೀವು, ಎಲ್ಲನೂ ಹೇಳಿವಿ ನಾವು ಈ ಥರ ಈ ಥರ ಹಿಂಗೆ ಆಗದೆ ಅಂದ್ಬಿಟ್ಟು ಎಲ್ಲನೂ ಹೇಳ್ದೆ ಕಣ್ಮರೆ. ಈ ವಾರವಾಗಿ ಎಲ್ಲನೂ ಹೇಳ್ಬಿಟ್ಟೆ ಬಂದಿದ್ದು ನಾನುವೇ.
ಸರಿ ಬಿಡು, ಹಂಗೆ ಅಷ್ಟಾದ್ಮೇಲೆ ಸರಿ. ಮತ್ತೆ ಹೇಳೋದ ಹೇಳ್ಬಿಡ್ಬೇಕು, ಅದು ಯಾಕೆ ನಾಳೆ ದಿವ್ಸಕ್ಕೂ ಹೇಳ್ನಿಲ್ಲ ಬಿಡ್ನಿಲ್ಲ ಅಂತ ಯಾಕೆ ಅನ್ಸ್ಕೋಬೇಕು?
ಅದೇ ಅದಕ್ಕೆ ನಾನು ಹೇಳ್ದಾನೆ ಅದೇ ಸುಳ್ಳು ಹೇಳ್ಬಿಟ್ಟು ಮಾಡ್ಬಿಟ್ಟು ನಾಳೆ ದಿವಸ ಗೊತ್ತಾಯ್ಕಿಲ್ಲ, ಅವ್ರಿಗೂ ಗೊತ್ತಲ್ಲ ಇವ್ರ ಮನೆಗೆ ಅಮ್ಮ ರುಕ್ಮಿಣಿ ಮನೆಗೆ ಮೊದಲು ನೋಡಿದ್ವಲ್ಲ ಹೆಣ್ಣು, ಹಾಗೆ ಎಲ್ಲ ಗೊತ್ತು, ಎಲ್ಲ ಗೊತ್ತಾಗದೆ ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾನು ಇನ್ನೂ ಒಂದ್ಸತಿ ಹೇಳ್ದೆ. ಅದಕ್ಕೆ ಅವ್ವ ನಮ್ಗೇನು ಅದಕ್ಕೂ ನಮಗೂ ಅಭ್ಯಂತರ ಇಲ್ಲ, ಒಟ್ಟಿಗೆ ಹುಡುಗ ಹುಡುಗಿ ಚೆನ್ನಾಗಿರ್ಬೇಕು, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ ನಮ್ಗೆ ಬೇಕಾಗಿರೋದು ಅಂತ ಅಮ್ಮನಂಗಂತು.
ಫೋನ್ ಮಾಡ್ಬಿಟ್ಟು ಹೇಳು ಮತ್ತೆ ಅವನಿಗೆ.
ಹಲೋ.
ಮಗ, ನಾನು ಕಣವ ಅವ್ವ.
ಹಾಂ ಹೇಳವ್ವ, ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗೇನು ಕಣಪ್ಪ, ನೀನು ಚೆನ್ನಾಗಿದೀಯಾ?
ಹಾಂ ಅವ್ವ, ನಾನು ಚೆನ್ನಾಗಿದ್ದೀನಿ. ಅಪ್ಪ, ಆ, ಸೌಮ್ಯ, ಅರುಣ್ ಎಲ್ಲ ಹೇಗಿದ್ದಾರೆ?
ಎಲ್ಲ ಚೆನ್ನಾಗಾರೆ ಕಣವ. ಊಟ ಮಾಡ್ದೆ?
ಹಾಂ ಅವ್ವ, ಮಾಡಿದ್ದೀನಿ ಊಟ. ನಿಮ್ದಾಯ್ತಾ?
ಹ್ಞೂ ಆಯಿತು ಆಯಿತು.
ಮತ್ತೆ ಇನ್ನೇನು ಸಮಾಚಾರ?
ಅದೇ ಸೋಮೇರೂರ್ಗೆ ಹೋಗಿದ್ನಲ್ಲ, ಅಲ್ಲಿ ಒಂದು ಹುಡುಗಿ ನೋಡಿ ನಿಮಗ, ನೋಡೋಕ್ಕೆ ಭಾಳ ಲಕ್ಷಣವಾಗಿ ಚೆನ್ನಾಗದೆ. ಅದಕ್ಕೆ ಬಂದು ನೋಡ್ಕೊಂಡು ಹೋಗುವೆ ಬಾ ಅಂದ್ಬಿಟ್ಟು ಕರೆಯೋದಂತ ಮಾಡ್ಬೇಕಲ್ಲ. ಹೆಣ್ಣು ಮಾತ್ರ ಭಾಳ ಚೆನ್ನಾಗದೆ ಬಾ.
ಯಾಕವ್ವ, ನಾನು ನೆಮ್ಮದಿಗಿರೋದು ನಿಂಗೆ ಇಷ್ಟ ಇಲ್ವಾ? ಯಾಕಂಗೆ ತಲೆ ತಿಂತೀಯ ನೀನು? ಮದುವೆ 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 ಅಂತ. ನನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ನನಗೆ. ಸುಮ್ಮನೆ ನನ್ನ ಪಾಡು ನಾನು ಬಿಟ್ಬಿಡಿ ನನ್ನ.
ಹಂಗಂದ್ರೆ ಆದದ ಬಾಲ. ಏನೋ ಒಬ್ಳಂಗೆ ಮಾಡಿದ್ಲು ಅಂದ್ರೆ ಎಲ್ಲರೂ ಹಂಗೆ ಆಡರ್ಲ. ಹೊಸಿ ಚೆನ್ನಾಗಿಲ್ಲ ಕಲ ಹುಡುಗಿ. ನಮ್ಮ ಸೋಮ್ಯನ್ ಕ್ಲಾಸ್ಮೇಟೇ ಅಂತೆ, ಜೊತೆಲೇ ಓದ್ತಿರಂತೆ ಕಣಪ್ಪ. ಭಾಳ ಪರಿಚಯನೂ ಇವ್ರ ಎಲ್ರಿಗೂ. ನಿಮ್ಮ ಮಾವನೇ ಒಪ್ಕೊಂಡೆ ಮಾಡ್ಕೋಬೋದು, ಬೆಣ್ಣ ಮಾಡ್ಕೊಳ್ಳಿ, ಚೆನ್ನಾಗಿರ್ತದೆ ಒಳ್ಳೆ ಹುಡುಗಿ ಅಂತ. ಭಾಳ ಒಳ್ಳೆ ಹುಡುಗಿ ಕಲ ಮಾತ್ರ, ಆ, ಚೆನ್ನಾಗದೆ. ಆ, ಬಂದು ಭಾನುವಾರ ರಜೆ ಇರ್ತದಲ್ಲ, ಶನಿವಾರ ಸಂಜೆಲೆ ಬಂದ್ಬಿಡು. ಭಾನುವಾರ ನೀನುವೇ ಅರುಣ ಅಪ್ಪ ಮೂರು ಜನ ಹೋಗಿ ನೋಡ್ಕೊ ಬಂದ್ಬಿಡಿವ್ರಿ.
ಏ ಸುಮ್ಮನಿರವ ನೀನು, ಏನಕ್ಕೆ ಹಿಂಗೆ ತಲೆ ತಿಂತೀಯ ನನಗೆ? ಒಳ್ಳೆ ಮದುವೆ ಮದುವೆ ಅಂತ ತಲೆ ತಿಂತೀಯಲ್ಲ, ನಂಗೆ ಇಷ್ಟ ಇಲ್ಲ ನನ್ನ ಮದುವೆ. ಈ ಮದುವೆ ಗೆದ್ವೆ ಎಲ್ಲ ಬೋರ್ ಅನ್ಸ್ಬಿಟ್ಟಿದೆ ನನಗೆ. ಸುಮ್ಮನೆ ನಮ್ಗೆ ಅಡ್ಜಸ್ಟ್ ಆಗಲ್ಲ ಏನಿಲ್ಲ. ನಾನು ಆರಾಮಾಗಿ ಕೆಲಸ ಮಾಡ್ಕೊಂಡಿದ್ದೀನಿ, ಸುಮ್ಮನೆ ಇದ್ಬಿಡು ನೀನು. ಓಹೋ, ಏನ ಏನು ಚೆನ್ನಾಗಿದ್ದೀರಪ್ಪ? ಚೆನ್ನಾಗಿವಿ ಕಣಪ್ಪ, ಚೆನ್ನಾಗಿಲ್ದಾನೆ ಇದ್ದವ. ಯಾಕಂಗೆ ಆಡ್ತಾಯಿದ್ದೀನಿ ನೀನು? ನಿಮ್ಮ ಅವ್ವ ನೋಡ್ರು ಬಟಾಡ್ತಾ ಕುಂತವಳೆ, ನನ್ನ ಮಗನಿಗೆ ಹೆಣ್ಣು ಬಿಟ್ಟು ಮದುವೆ ಮಾಡಬೇಕು ಅಂದ್ಬಿಟ್ಟು. ನಿನಗೆ ಜವಾಬ್ದಾರಿ ಇಲ್ವಲ್ಲ ನಿನಗೆ? ಹಿಂಗೆ ಆಡ್ತಾ ಕೂತಿದ್ದೀರ ಸರಿಯಾ ನೀನು? ಅಪ್ಪ, ಮೊದಲೇ ಯಾವ ಥರ ಆಯಿತು ಅಂತ ನೋಡಿದ್ರಲ್ಲ, ಇದೆಲ್ಲ ನಂಗೆ ನೋಡಿದ್ರೆ ಮದುವೆನೇ ಬೇಡ ಅನ್ಸ್ಬಿಟ್ಟಿದೆ. ನಿಮ್ಮದೇ ಕೆಲಸ ಮಾಡ್ಕೊಂಡಿರೋಣ ಅನ್ಸ್ಬಿಟ್ಟಿದೆ. ಯಾವಳ ಒಬ್ಳು ಹಂಗೆ ಮಾಡಿದ್ಲು ಅಂದರೆ ಎಲ್ಲ ಮಾಡಾರ? ಹಂಗನ್ನೋದಾದ್ರೆ ಪ್ರಪಂಚನೇ ಮುಂದಕ್ಕೆ ಹೋಗಂಗಿಲ್ಲಪ್ಪ. ಸುಮ್ಮನೆ ಬಾಯ್ಲಿ ಭಾನುವಾರ ಶನಿವಾರ ಸಂಜೆಲಿ ಬಂದ್ಬಿಡು, ಭಾನುವಾರ ಹೋಗಿ ನೋಡ್ಕೊಬರಕಾಯ್ತದೆ. ಅಪ್ಪ ಪ್ಲೀಸಪ್ಪ, ನಾನು ಮದುವೆಗಿದ್ವಿ ಅಂತ ಬೇಡ, ನೀವು ದಯವಿಟ್ಟು ನನಗೆ ಬಲವಂತ ಮಾಡಬೇಡಿಯಪ್ಪ. ನಾನು ಆರಾಮಾಗಿದ್ದೀನಿ. ಏನಕ್ಕೆ ಸುಮ್ಮನೆ ಎಲ್ಲ ಸಮಸ್ಯೆಗಳು ಇದ್ದೋದೆಲ್ಲ ತಲೆ ಮೇಲೆ ಕೊತ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ ನನಗೆ. ಇವಾಗ ಏನು ಕಮ್ಮಿ ಆಗಿದೆ ನನಗೆ? ನೆಮ್ಮದಿಯಾಗಿದ್ದೀನಿ ನಾನು. ಸುಮ್ಮನೆ ನನ್ನ ಪಾಡ ನಾನು ಇರಕ್ಕೆ ಬಿಟ್ಬಿಡಿ. ಯಾಕೆ ಮದುವೆ ಮದುವೆ ಅಂತೀರಾ? ಇರ್ತೇ ಇರ್ತೇ ನಿನ್ನ ಪಾಡ ನೀನು ಕತೆ ಇರುವಂತೆ ನಿನ್ನ ಯಾರು ನಿನ್ನ ಪಾಡ್ಗಿರೋದು ಬೇಡ ಅಂತ ಇಟ್ಕೊಂಡಿಲ್ಲ. ಬಂದಿದ್ದು ಒಂದು ಹುಡುಗಿ ನೋಡು, ಒಪ್ಪಿಗೆ ಆದರೆ ಆಗಲಿ, ಇಲ್ದಾರೆ ನೀನು ಮದುವೆ ಆಗ್ದಾರೆ ಹಂಗೆ ಇಟ್ಬಿಡುವಂತೆ. ನಿಮ್ಮ ಅವ್ವ ಹೋಗಿ ನೋಡ್ಕೊ ಬಂದಾಳೆ, ಭಾಳ ಚೆನ್ನಾಗಿರ್ತಂತೆ ಹುಡುಗಿ, ಒಳ್ಳೆ ಗುಣಮಾನವಾಗಿದ್ದಾರಂತೆ. ಬಂದಿದ್ದೇನು ನೋಡ್ಕೊಂಡು ಹೋಗ್ಬಲ್ಲ. ಏಂದ ಏನು ಅಂತ ಬತ್ತಿಯ ಬರಕಿಲ್ವಾ? ಅಪ್ಪ ಅಪ್ಪನೂ ಇಲ್ಲ ಬೆಪ್ಪನೂ ಇಲ್ಲ, ಬಡ್ಡಿ ನಾನು ಮಾತ್ರವಾ? ನೀನು ಯಾವ ಜನ್ಮಕ್ಕೂ ನಿನ್ಗೆ ಫೋನ್ ಮಾಡೋಕ್ಕಿಲ್ಲ, ನೀನು ಕೊಟ್ಟು ಮಾತಾಡೋಕ್ಕೂ ಇಲ್ಲ ನಾನು. ಹಿಂಗೆ ಆದ್ರೆ ನೀನು ಓ ನಾವು ಸಾಯಿ ಹೊತ್ತಿಗೆ ನೀನು ಒಂಚೂರು ನೆಮ್ಮದಿ ಆಗ್ಬಿಟ್ರೆ ನಮ್ಮ ಕಣ್ಣಲ್ಲಿ ನೋಡ್ಕೊಂಡು ನಾವು ಸಾಯ್ತೀವಿ. ಈಗ ಒಬ್ಬ ಮಗ ಹಂಗೆ ಒಬ್ಬ ಮಗ ಹಿಂಗೆ ಆದಾಗ ನಮ್ಗೆ ಹೆಂಗೆ ಅನ್ಸೋದು? ಹಿರಿ ಮಗ ಆದ ನಿನಗೆ ಮುಂದಾಗ ಮದುವೆ ಮಾಡ್ಬೇಕಾಗಿತ್ತು. ನೀನು ಮಾಡ್ಕೊಂಡಿರೋ ತರಲೆ ಕೆಲಸಕ್ಕೆ ಇನ್ನೂ ಮದುವೆ ಆಗ್ದಂಗೆ ಆಗದೆ. ಸುಮ್ಮನೆ ಇನ್ನೂ ಲೇಟ್ ಮಾಡಿದ್ರೆ ಎರಡನೇ ಸಂಬಂಧಕ್ಕೆ ಯಾರು ಏನು ಕೊಟ್ಟಾರು? ಹೆಣ್ಣು ಕೊಡ್ತೀವಿ ಅಂತ ಒಪ್ಕೊಂಡಿರೋದೇ ಹೆಚ್ಚು. ಮುರುವದಿಂದ ಬಂದು ಅದೇನು ಹೆಣ್ಣು ನೋಡ್ಬಲ್ಲ, ಇಷ್ಟಾದ್ರೂ ಮಾಡ್ಕೊಳ್ಬೇಕು, ಅಷ್ಟಾದ್ರೂ ಬೇಡ ನೀವೇ. ಏನು ನೀನು ಹೆಣ್ಣು ನೋಡಿದ ತಕ್ಷಣ ಏನು ಮದುವೆ ಆಯ್ತಿತ್ತಾ? ಹಾಂ ಸರಿ ಬಿಡಪ್ಪ, ಆಯಿತು ಬರ್ತೀನಿ. ಸರಿ ಸರಿ ಆಯಿತು ಬಾ. ಅರುಣ ನಾನು ನೀನು ಮೂರು ಜನ ಹೋಗಿ ನೋಡ್ಕೊಬರಕಾಯ್ತದೆ. ಶನಿವಾರ ಸಂಜೆಲೆಯ ಒತ್ತಂತೆ ಬಂದ್ಬಿಡ್ಲಾ. ಸುಮ್ಮನೆ ಭಾನುವಾರ ಬರ್ತೀನಿ ಅನ್ಕೊಂಡು ಲೇಟ್ ಮಾಡಬೇಡ ನೀನು, ಶನಿವಾರಲೇ ಬಂದ್ಬಿಡು ಸಂಜೆ ಮೇಲೆ. ಸರಿಯಪ್ಪ ಆಯಿತು, ಸಂಜೆ ಮೇಲೆ ಬರ್ತೀನಿ ಬಿಡು. ಊಟ ಮಾಡ್ಲಾ? ಹಾಂ ಮಾಡಿದೆ. ಹ್ಞೂ ಸರಿ ಸರಿ ಆಯಿತು ಬಾ.
ಏನಂದ?
ಬತ್ತೀನಿ ಅಂದಕತ್ ಮಾಡು, ಬರ್ದಾನೆ ಇದ್ದಾನ. ಅವು ಥರಗಳು ಆಡೋದಕ್ಕತ್ತೆ ಅವು ಬಡಿತಾವು.
ಹ್ಞೂ ಸರಿ, ಅರುಣನ್ಗೂ ಫೋನ್ ಮಾಡ್ಬಿಟ್ಟು ಹೇಳ್ಬಿಟ್ಟು ಹೋಗಿ ನೋಡ್ಕೊ ಬನ್ನಿ. ಹುಡುಗಿ ಮಾತ್ರ ಒಳ್ಳೇದು ರೀ. ಮನೆಯವ್ರ ಮನೆ ಕಟ್ಕೊಂಡು ನಮ್ಗೇನು ಹಾಂ, ಚಿಕ್ತಾರಲ್ಲಿ ಸಣ್ಣದಾರಲ್ಲಿ ಪುಡ್ತಾರೆ ಅಲ್ಲಿ ನಮ್ಗೆ ಯಾಕ್ರಿ ಅವ್ರ ಮನೆ ಸುದ್ದಿ? ಪಾಪ ಅವಳುವೆ ಕಷ್ಟಪಟ್ಟು ಕೂಲಿನಲ್ಲಿ ಮಾಡಿ ಅವೆಣ್ಣ ಹೆಂಗೋ ಅಷ್ಟು ಓದಿಸಿ. ಏ ಈಗ ಮನೇಲಿ ಈಗ ನಾವು ಇಷ್ಟು ಮಾಡೋರಿಗೆ ನಮ್ಮ ಕೈಯೇ ತುಂಡಾಕ್ ಕುಂತದೆ. ಅಂಥದ್ರಲ್ಲಿ ತಂದು ಕೊಡೋರು ಒಂದು ರೂಪಾಯಿ ತಂದು ಕೊಡೋರು ಗತಿ ಇಲ್ಲ. ಅವ ಯಾರು ತಿಂಗಳು ವರ್ಷಕ್ಕೆ ಬಂದನಂತೆ, ಆಗ ಬಂದಾಗ ಒಂದು ಐದು ಸಾವಿರ ಎರಡು ಸಾವಿರ ಮೂರು ಸಾವಿರ ಹಿಂಗೆ ಕೊಟ್ಬಿಟ್ಟು ಹೋದನಂತೆ. ಅದರಲ್ಲಿ ಏನು ಮಾಡ್ಯಾಳು? ಏನು ಮಾಡೋಕ್ಕಾಯ್ಕಿಲ್ಲ ಪಾಪ. ಅದಕ್ಕೆ ಮನೆ ಚಿಕ್ಕದು ಅಂತ ಭಾಳ ಬೇಜಾರು ಮಾಡ್ಕೊತಿತ್ತವ ಅಮ್ಮ. ಅದಕ್ಕೆ ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ ಅಂದೆ.
ಇದು ಒಳ್ಳೆ ಸರಿ ಆಯ್ತು ಕಲೆ. ಚಿಕ್ಕ ಮನೆ ಆದ್ರೆ ಏನಂತೆ, ನಾವೇನು ಅಲ್ಲಿ ಹೋಗಿರ್ಬೇಕಾಗಿತ್ತಾ? ಏ ಪರವಾಗಿಲ್ಲ ಹಾಕು. ಏನು ಚಿಕ್ಕ ಮನೆ ಆದ್ರೆ ನಾವೇನು ಕಷ್ಟ ಸುಖ ಕಂಡಿಲ್ವಾ? ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ಅಂತಾನು.
ಹೋಗ್ಬಿಟ್ಟು ನೋಡ್ಕೊ ಬನ್ನಿ, ಹೆಂಗೋ ಒಪ್ಪಿಗೆ ಆಗ್ಬಿಟ್ರೆ ನಮ್ಮ ಅದೃಷ್ಟಕ್ಕೆ ಚಕ್ಕನೆ ತಗೆ ದೇವಸ್ಥಾನ ಮದುವೆ ಮಾಡ್ಕೊಂಡು ಕರ್ನಾರೇನುವೆ ಮಾಡ್ಬಿಟ್ಟು ತಗೆ ನೆಮ್ಮದಿ ಮಾಡ್ಬಿಡೋದ. ಹೆಂಗೋ ಚೆನ್ನಾಗಿರ್ಲಿ. ಇವನು ನನಗೆ ಒಂಥರ ಬೇಜಾರು ಆದಂಗೆ ಆಯ್ತದ ನನಗೆ.
ಆಲಿ ಆಲಿ ಬಿಡು, ಹೆಂಗೋ ದೇವ್ರದಿಂದ ಒಂದು ಒಳ್ಳೇದಾಗಲಿ. ನಮಗೂ ಅದೆಲ್ಲ ಬೇಕಾಗಿರೋದು. ಹೆಂಗೋ ಸದ್ಯಕ್ಕೆ ಮತ್ತೆ ಎಲ್ಲಪ್ಪ ಹೆಣ್ಣು ಹುಡ್ಕೋದು ಅಂತ ಅದೇ ಒಂದು ಯತ್ನ್ಯಾಗ ಹೋಗಿತ್ತು ನನಗೆ. ಹೆಂಗೋ ನನ್ನ ತಲೆ ಮೇಲೆ ಇದ್ದಿದ್ದು ಬಾರ ನೀನೇ ಕಮ್ಮಿ ಮಾಡ್ದಂಗೆ ಆಯಿತು.
ಅಯ್ಯೋ ಜಾನಕಿ ಕಣ್ಮರೆ, ಅದನ್ನು ಹೇಳೋನು ಬ್ಯಾಡವೋ ಹೇಳೋನು ಬ್ಯಾಡವೋ ಅನ್ಕೊಂಡು ಈ ರುಕ್ಮಿಣಿ ತೋರಾಕಿರೋದಕ್ಕೆ ಏನು ಹೊಸಿ ಬೇಜಾರು ಮಾಡ್ಕೊಂಡು ರುಕ್ಮಿಣಿ ಅಣ್ಣ ತೋರಾಕಿರೋದಕ್ಕೆ ಭಾಳ ಬೇಜಾರು ಮಾಡ್ಕೊಬಿಟ್ಲು. ನಾನು ನಿಂತ ಹೇಳೋನು ತೋರಾಕೋದ್ನದಕ್ಕೆ ಅನ್ಕೊಂಡು ಏನೋ ಅಳಂಗೆ ಆಡೋಳು. ಅದಕ್ಕೆ ನೀನು ಏನು ಮಾಡಿವ, ಏನೋ ಒಳ್ಳೇದಾರೆ ಅಂತ ತೋರಾಕ್ತೆ, ತೋರಾಕ್ತವ್ರನ್ನ ವಿಶ್ವಾಸ ಮಾಡೋಕ್ಕಾಯ್ಕಿಲ್ಲ, ಸುಮ್ಮನಿರು ನೀನು ತಲೆಗೆಡ್ಸ್ಕೊಬೇಡ ಅಂದೆ. ಆಮೇಲಿಂದ ಸುಮ್ಮನೆ ಹಾಗೆ ಹಿಂಗೆ ಆಡ್ಕೊಂಡು ಸಂಕೋಚ ಪಟ್ಕೊಂಡು ಆಮೇಲೆ ಹೇಳಿದ್ರು ಹಿಂಗೊಂದು ಎಣ್ಣದೆ ಅಂತ. ಆಗ ಹೋಗಿ ನೋಡ್ಕೊಬರೋದು ಅಂದ್ಬಿಟ್ಟು ಹೋಗಿ ನೋಡ್ಕೊಂಡು ಕುತ್ಕೊಂಡು ಮಾತುಕತೆ ಆಡ್ಕೊಂಡು ಪಾಪ ಅಮ್ಮನವೇ ಭಾಳ ಚೆನ್ನಾಗಿ ಮಾತಾಡ್ತಾಳೆ, ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡು. ಆ ಹೆಣ್ಣು ಭಾಳ ಸೌಮ್ಯವಾಗದೆ, ಚೆನ್ನಾಗದೆ ಮಾತ್ರ. ನಮ್ಮ ಸೌಮ್ಯನಾಗೆ ನೋಡೋಕ್ಕೂ ಹಂಗೆ ಒಳ್ಳೆ ಅಕ್ಕ ತಂಗಿರಂಗೆ ಕಾಣ್ತಾರೆ ಹುಳಿ ಮಕ್ಳಂಗೆ. ಭಾಳ ಖುಷಿ ಆಯ್ತು ಹೆಣ್ಣು ನೋಡ್ಬಿಟ್ಟು, ನಂಗೆ ಭಾಳ ಸಂತೋಷ ಆಯಿತು. ಹೋಗಿ ನೋಡ್ಕೊ ಬನ್ನಿ, ನಿಮಗೂ ಇಷ್ಟ ಆದರೆ ಅವನು ಒಪ್ಕೊಂಡ್ರೆ ಬೇಕಾದ್ರೆ ಮುಂದೆ ನೋಡೋಕ್ಕಾಯ್ತದೆ. ಇನ್ನೇನ್ರಿ, ಸರಿ ಅಲ್ವಾ?
ಹ್ಞೂ ಸರಿ ಕತ್ ಬಿಡು, ಹಂಗೆ ಮಾಡೋಕ್ಕಾಯ್ತದೆ. ಹೋಗಿ ನೋಡ್ಕೊಬತ್ತೀವಿ. ಆಮೇಲೆ ನೋಡ್ದ ಅವ್ನ ಬಾಯಲ್ಲಿ ಏನು ಬಂದದು ಕೇಳ್ಕೊಳ್ಳೋದು, ಆಮೇಲೆ ಮುಂದುವರಿಯೋಕಾಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.